ನಮ್ಮ ಕನ್ನಡ ನಾಡು ಎಂದೂ ಮರೆಯೋಕೆ ಸಾಧ್ಯವೇ ಇಲ್ಲ ಅಂತಹ ಒಂದು ವ್ಯಕ್ತಿ ಮತ್ತು ಚಲನಚಿತ್ರರಂಗದ ದೊಡ್ಡ ಶಕ್ತಿ ಅಂತಾನೆ ಹೇಳಬಹುದು. ಕಲಿಯುಗದ Karna, one and only rebel star Ambareesh ಅವರು. ಅವರು ಸದಾ ಜೀವಂತ. ಅವರು ಜೀವಿಸಿದಂತಹ ಪರಿಗೆ ಎಲ್ಲರೂ ಕೂಡ ಅಭಿಮಾನಿಗಳೇ. ಅಜಾತ ಶತ್ರು ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಇಷ್ಟೆಲ್ಲ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಹಳ ಖುಷಿಯಿಂದ ನಿಮ್ಮೆಲ್ಲರನ್ನ ಒಂದು ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಡ್ತಾ ಇದ್ದೇನೆ. ಲಕ್ಕಿ ಸ್ಟಾರ್ ಡಾಕ್ಟರ್ ಅಂಬರೀಶ್ ಅಭಿಮಾನಿಗಳ ಸಂಘ ಹಾಗೂ ಶಾಂತವೇರಿ ಗೋಪಾಲಗೌಡ ಕನ್ನಡ ಸಂಘ ಒಡಗೂಡಿ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅದುವೇ ಡಾಕ್ಟರ್ ಅಂಬರೀಶ್ ರವರ ಪುತ್ಥಳಿ ಅನಾವರಣವಾಗ್ತಿದೆ ನಮೇರಿಯಾ ಶ್ರೀನಗರದಲ್ಲಿ. ಯಾರೆಲ್ಲ ಇದ್ದೀರಾ ತಾವು ಅಂಬರೀಶ್ ಅಭಿಮಾನಿಗಳು, ದಯಮಾಡಿ 17ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಶ್ರೀನಗರ ಬಸ್ ಸ್ಟಾಪ್, ಬೆಂಗಳೂರಿನ ಶ್ರೀನಗರದಲ್ಲಿ ಡಾಕ್ಟರ್ ಅಂಬರೀಶ್ ಅವರ ಪುತ್ಥಳಿ ಅನಾವರಣವಾಗ್ತಿದೆ. ಖಂಡಿತವಾಗ್ಲೂ ನೀವೆಲ್ಲರೂ ಬರ್ತೀರಾ ಅಂತ ಭಾವಿಸ್ತೇನೆ. ನಾನು ಕಾರ್ಯಕ್ರಮದಲ್ಲಿ ನಿರೂಪಣೆಯಲ್ಲಿ ಭಾಗಿಯಾಗ್ತೇನೆ. ಅಧ್ಯಕ್ಷರಾದಂಥ ಕೆ ಜೈರಾಮ್ ರವರು ಅಪ್ಪಟ ಅಂಬಿ ಅಭಿಮಾನಿ. ಹಾಗಾಗಿ ಮುಂದಿನ ತಲೆಮಾರಿಗೂ ಕೂಡ ಸದಾ ಚಿರಸ್ಥಾಯಿಯಾಗಿ ನೆನಪಿನಲ್ಲಿ ಉಳಿಬೇಕು ಅಂಬರೀಶ್ ಅವರು ಅಂತ ಹೇಳಿ ಪುತ್ಥಳಿ ಅನಾವರಣ ಮಾಡ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡಿ.
ನನ್ನ ಹೆಸರು ಕೆ ಜಯರಾಮ್ ಅಂತ. ಸುಮಾರು 1,000 ಜನ ಬರೋಷ್ಟು ನಿರೀಕ್ಷೆ ಇದೆ.
ಅವತ್ತು ನಿಮ್ಮದು ಕಾರ್ಯಕ್ರಮ ಏನೇನು ಹಮ್ಮಿಕೊಂಡಿದ್ದೀರಿ ಸರ್?
ಕಾರ್ಯಕ್ರಮ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಆದಿಚುಂಚನಗಿರಿ ಸ್ವಾಮೀಜಿಯವರು. ಅವ್ರ ಕೈಯಿಂದ ಈ ಅವರು ಬಂದು ಮಾಡ್ತಾ ಇದ್ದಾರೆ. ದಿವ್ಯ ಸಾನ್ನಿಧ್ಯದಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂಬರೀಷ್ ಅಣ್ಣವ್ರದ್ದು. ಮತ್ತು ಮನೆಯಿಂದ ಸುಮಲತಾ ಮೇಡಮ್ ಅವರಾಗಲಿ, ಅಭಿಷೇಕ್ ಅಂಬರೀಷ್ ಅವರಾಗಲಿ ಬರ್ತಾ ಇದ್ದಾರೆ. ಏನೇ ನಮ್ಮದು ಇದು ಕನಸು ಇವತ್ತಿಂದಲ್ಲ, ಸುಮಾರು ವರ್ಷದಿಂದ ಕನಸಿತ್ತು. ಆ ಕನಸು ಇವಾಗ ನೆರವೇರಿದೆ. ಆದರೆ ಇದು ಕೊರೋನಾ ಕಾರಣದಿಂದ ನವೆಂಬರ್ 20ರಲ್ಲೇ ಆಗಬೇಕಾಗಿತ್ತು, ಕಾರಣಾಂತರದಿಂದ ನಿಂತೋಗಿತ್ತಿದ್ದು. ಹಾಗೆ ಈಗ ಕಾಲ ಕೂಡಿ ಬಂದಿದೆ. ಅದರಿಂದ ದಯವಿಟ್ಟು ಒಂದು ಹೇಳೋದು ಅಂದರೆ, ಅಭಿಮಾನಿಗಳು, ಕರ್ನಾಟಕದಂಥ ಅಭಿಮಾನಿಗಳು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ತಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳ್ಕೊತಾ ಇದ್ದೀನಿ. ಇದರಲ್ಲಿ ಯಾವ ಭೇದ ಭಾವನೆ ಇಲ್ಲ ಅಭಿಮಾನಿಗಳಿಗೆ. ಎಲ್ಲ ನಿಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ಬಂದು ಇದನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಗೆ ಬೆನ್ನೆಲುಬಾಗಿ ನಿಂತಿರುವ ವಿನಯಗೌಡರಾಗಿರ್ಬೋದು, ಭಾಗ್ಯಗೌಡರಾಗಿರ್ಬೋದು, ಮೇನಾಗಿ ರವಿ ಸುಬ್ರಹ್ಮಣ್ಯಂ ಆಗಿರ್ಬೋದು, ಗಿರೀಶ್ ಅವರು, ರಾಧಾಕೃಷ್ಣ ಚಾರಿಸ್ಟಸ್ ಅವರು. ಆದರೆ ಇದರಲ್ಲಿ ಪುತ್ಥಳಿ ನಮ್ಮದೇ ಆಗಿರ್ಬೋದು ಸಂಘದಿಂದ, ಲಕ್ಕಿ ಸ್ಟಾರ್ ಅಂಬರೀಷ್ ಅಭಿಮಾನಿ ಸಂಘದಿಂದ ಮಾಡಿದ್ದೀವಿ. ಆದರೆ ಇದಕ್ಕೆ ಕಾರಣಕರ್ತ ಆಗಿ ಕಟ್ಟಡದ ನಿರ್ಮಾಣಕ್ಕೋಸ್ಕರ ಅವರು ಮುಡುಪಾಗಿ ಕೊಟ್ಟರು. ಒಂದೇ ಮಾತು ಅವರು ಹೇಳಿದ್ದು, ಅದು ನಂದಿರಲಿ, ನಾನು ಇದು ಮಾಡ್ತೀನಿ. ಅದಕ್ಕೆ ಅವರಿಗೆ ಚಿರಋಣಿ, ನಾನು ಯಾವತ್ತೂ ಚಿರಋಣಿ ಇದ್ದೀನಿ ಅವರಿಗೆ, ಗಿರೀಶ್ ಅವರಿಗೆ. ಹಾಗೆ ನನಗೆ ಸಣ್ಣ ಸಣ್ಣ ಶ್ರೀನಗರದ ಬಡಾವಣೆಯ ಜನತೆಗೂ ನಾನು ಚಿರಋಣಿಯಾಗಿದ್ದೀನಿ. ಹಾಗೂ ನಮ್ಮ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ MLA ಆಗಿ ನಿಲ್ಲಬೇಕು ಅಂತ ಕ್ಯಾಂಡಿಡೇಟ್ ಆಗಿ ನಿಂತಿದ್ದರು BJPಯಿಂದ ಇಂದ್ರೇಶ್ ಅವರು, ಡಾಕ್ಟರ್ ಇಂದ್ರೇಶ್ ಅವರು ಕೂಡ ನಮ್ಮ ಪರವಾಗಿ ಬೆನ್ನಲ್ಲಿ ನಿಂತಿದ್ದಾರೆ. ಅಶೋಕ್ ಜಯರಾಮ್ ಅವರು ಅಷ್ಟೇ ಮಂಡ್ಯ ಜಿಲ್ಲೆಗೆ BJP candidate ಆಗಿ ನಿಂತಿದ್ದರು. ಅವ್ರಿಗೂ
ಓಕೆ.
ನಮ್ಮ ಸಪೋರ್ಟ್ ಇದೆ.
ರಾಮಕೃಷ್ಣ ಅಂತ, ಕಿಟ್ಟಿ ಅಂತೆಲ್ಲ ಕೂಗ್ತಾರೆ.
ಹಾಂ,
ಶ್ರೀನಗರ ಬಸ್ ನಿಲ್ದಾಣದಿಂದ ನಾವು ಮಾತಾಡ್ತಾ ಇರೋದು. ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲಿ ಲಕ್ಕಿ ಸ್ಟಾರ್ ಅಂಬರೀಶ್ ರವರ ಅಭಿಮಾನಿಗಳ ಸಂಘದ ಪರವಾಗಿ ನಾವು ಇಲ್ಲಿ ಒಂದು ಪುತ್ತಳಿಕೆ, ಅಂಬರೀಷ್ ರವರ, ಡಾಕ್ಟರ್ ಅಂಬರೀಷ್ ರವರ ಪುತ್ತಳಿಕೆಯನ್ನು ಇಡಬೇಕು ಅಂತ ನಾವು ಯೋಜನೆ ಒಂದು ಮಾಡಿಕೊಂಡಿದ್ದು. ಇದು ಏನಂದರೆ, ಒಂದು ಕಾಕತಾಳಿ ಪ್ರಕಾರ ಇಲ್ಲಿ ಶಾಂತವೇರಿ ಗೋಪಾಲ್ಗೌಡ ಸಂಘ ಅಂತ ಒಂದು ಇತ್ತು ಹಿಂದೆ. ಅಲ್ಲಿ ಆ ದಿನ ಅವರು ಅಂಬರೀಷ್ರವರೇ ಸ್ವತಃ ಬಂದು 1990ರಲ್ಲಿ ಧ್ವಜಾರೋಹಣ ಮಾಡಿ ಉದ್ಘಾಟನೆ ಮಾಡಿದರು ಆ ಧ್ವಜಸ್ತಂಭನ. ನೋಡಿ, ಇವತ್ತು ಅವರ ಧ್ವಜಸ್ತಂಭ ಉದ್ಘಾಟನೆ ಮಾಡಿರೋ ಜಾಗದಲ್ಲೇ ಅಂಬರೀಷ್ರವರದ ಪುತ್ತಳಿಕೆಯನ್ನು ಏರ್ಪಾಡು ಮಾಡಿದ್ದೀವಿ. ಪುತ್ತಳಿಕೆ ಇಡೋದಕ್ಕೆ ಇಲ್ಲಿ ಅನೇಕ ನಮ್ಮ ಸಂಘ ಸಂಸ್ಥೆಯವರು, ಲಕ್ಕಿ ಸ್ಟಾರ್ ಅಭಿಮಾನಿಗಳ ಸಂಘದವರು, ಎಲ್ಲ ಸಂಘದವರು ಸೇರಿಕೊಂಡು ಇದನ್ನು ನೆರವೇರಿಸ್ತಾ ಇದ್ದೀವಿ. ಇದನ್ನು 17ನೇ ತಾರೀಕು, ಅಂದರೆ ಇದೇ ಸೆಪ್ಟೆಂಬರು 17ನೇ ತಾರೀಕು ಇದನ್ನು ಅನಾವರಣ ಮಾಡೋದಕ್ಕೆ ನಮ್ಮ ಆದಿಚುಂಚನಗಿರಿ ಕ್ಷೇತ್ರದ ಸಂಸ್ಥಾನದ ಪೀಠಾಧ್ಯಕ್ಷರಾದಂಥ ನಿರ್ಮಲಾನಂದ ನಾಥ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮನ ನೆರವೇರಿಸಲು ಒಪ್ಕೊಂಡಿರ್ತಾರೆ. ಇದ್ರ ಜೊತೆ ಒಳಗೆ ನಮಗೆ ಸಾರಿಗೆ ಸಚಿವರಾದಂಥ ಶ್ರೀ ರಾಮಲಿಂಗ ರೆಡ್ಡಿಯವರು, ಕರ್ನಾಟಕ ಸರ್ಕಾರದವರು, ಮತ್ತು ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರಾದಂಥ ತೇಜಸ್ವಿನಿ ಸೂರ್ಯ ಅವರು, ಮತ್ತು ನಮ್ಮ ಬಸವನಗುಡಿ ಶಾಸಕರಾದಂಥ ಎಲ್ ಎ ರವಿ ಸುಬ್ರಹ್ಮಣ್ಯವರವರು, ಹಾಗೂ ಇದಕ್ಕೆ ಮುಖ್ಯ ಒಬ್ಬರು ಬರಲೇಬೇಕು ಅವರು, ಅಂದರೆ ಅಂಬರೀಷ್ರವರ ಧರ್ಮಪತ್ನಿಯಾದಂಥ ಸುಮಲತಾ ಅವರು, ಅವರ ಪುತ್ರರಾದಂಥ ಅಭಿಷೇಕ್ರವರು, ಅವರು ಬರ್ತಾ ಇದ್ದಾರೆ. ಅವ್ರ ಜೊತೆ ಒಳಗೆ ಈ ಅಂಬರೀಷ್ ಅವ್ರನ್ನ ನಾವು ಆಗಿನ ಇದರೊಳಗೆ ಅವ್ರನ್ನ ಮುಂದೆ ತಂದಂಥ ಕೆಲವರು ಪುಟ್ಟಣ್ಣ ಕಣಗಲ್ಲು ಮತ್ತು SV Rajendra Singh Babu ಅವರು, ಆಮೇಲೆ ಈಶ್ವರಿ ಕಂಬೈಸಿನ ರವಿಚಂದ್ರನ್ರವರು, ಆದರೆ ಅವರ ತಂದೆಯವರು ಇವ್ರನ್ನ ವೀರಸ್ವಾಮಿಯವರು ಮುಂದೆ ತಂದಿದ್ದಾರೆ. ಅದರಿಂದ ಅವ್ರಿಗೆ 3 ಜನಕ್ಕೂ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನಮ್ಮ ಬಾಗೇಗೌಡರು ಅಂತ ಸಮಾಜ ಸೇವಕರು, ಮತ್ತು ಇಲ್ಲಿ ನಮ್ಮ ನಗರಸಭಾ ಸದಸ್ಯರಾದಂಥ ತಿಮ್ಮೇಗೌಡರು, ಆಮೇಲೆ ವಿಧಾನ ಪರಿಷತ್ ಸದಸ್ಯರಾದಂಥ UB ವೆಂಕಟೇಶ್ವರವರು, ಮತ್ತು ನಮ್ಮ ಇಲ್ಲಿ ಒಬ್ಬರು ನಮಗೆ ಒಂದು ರಾಧಾಕೃಷ್ಣ ಸೇವಾ ಟ್ರಸ್ಟ್ ಅಂತ ಇಟ್ಕೊಂಡಿದ್ದಾರೆ, ಗಿರೀಶ್ ಅಂತ. ಅವರು ನಮಗೆ ಭಾಳ ಹೆಲ್ಪ್ ಮಾಡ್ತಾ ಇದ್ದಾರೆ, ಸಹಕಾರ ನೀಡ್ತಾ ಇದ್ದಾರೆ. ಅವರು ಕೂಡ ಆ ದಿನ ಬರ್ತಾ ಇದ್ದಾರೆ. ಅದರ ಜೊತೆ ಒಳಗೆ ಇಲ್ಲಿ ನಮ್ಮ ಬಡಾವಣೆಯ ಕಲಾವಿದರುಗಳಾದಂಥ ಶ್ರೀನಗರ ಕಿಟ್ಟಿ, ತಬಲಾ ನಾಣಿಯವರು, ಮತ್ತು ಮುನಿಯವರು, ಅಂದರೆ ಮುನ್ರಾಜು ಅಂತ ನಾವು ಇಲ್ಲೆಲ್ಲ ಪ್ರೀತಿಯಿಂದ ಕರಿತಾ ಇದ್ದೀವಿ ಮುನ್ರಾಜರವರು, ಮತ್ತು ಅನಂತು ಸನತ್ತು ಅಂತ ಇದ್ದಾರೆ. ಆ ಹುಡುಗ ಇಲ್ಲಿ ಎಲೆಮರೆಕಾಯಿನ ಥರ ಇದ್ದಾನೆ. ಅವನಿಗೂ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ.